ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೋಡಿ ಫ್ರೆಂಡ್ಸ್, ನಾನಿವತ್ತು stitching ಆಗಿರೋ ಬ್ಲೌಸ್ಗೆ ಯಾವ ರೀತಿ ಪೈಪಿಂಗ್ ಹಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, 1.5 ಇಂಚು ಈ ರೀತಿ ಕ್ರಾಸಾಗಿ ಬಟ್ಟೆನ ಕಟ್ ಮಾಡ್ಕೊಳ್ಳಿ. ಎಳೆದ್ರೆ ಎಕ್ಸ್ಪೆಂಡ್ ಆಗಬೇಕು. ಕಟ್ ಮಾಡಿಕೊಂಡು ಈ ರೀತಿ ಅರ್ಧ ಇಂಚು ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲೆ ಒಂದು stitching ಹಾಕಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿ ಅದ್ರ ಮೇಲೆ ಈ ರೀತಿ stitching ಕೊಡಿ. stitching ಆದಮೇಲೆ ನೋಡಿ, ಹೇಳಿದ್ರೆ ಈ ಥರ ಎಕ್ಸ್ಪೆಂಡ್ ಆಗಬೇಕು. ಎಕ್ಸ್ಟ್ರಾ ಇರೋದನ್ನು ಈ ರೀತಿ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಕಟ್ ಮಾಡ್ಕೊಂಡಾದಮೇಲೆ ನೋಡಿ, ನಾನು ಈ ರೀತಿ ಬ್ಲೌಸ್ಗೆ ಪೈಪಿಂಗ್ ಕೊಟ್ಟಿದ್ದೀನಿ. ಇನ್ನೊಂದು ಪೀಸ್ಗೆ ಇದೇ ರೀತಿ ಪೈಪಿಂಗ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ಯಾವ ರೀತಿ ಪೈಪಿಂಗ್ ಕೊಡ್ತೀನಿ ಅಂತ. ಇದು stitching ಆಗಿರ್ತಕ್ಕಂಥ ಬ್ಲೌಸು. ಇದಕ್ಕೆ ನಾನು ನೋಡಿ ಬ್ಲೌಸ್ ಪೀಸನ್ನು ಈ ರೀತಿ ಉಲ್ಟಾ ಇಟ್ಕೊಳ್ಳಿ. ಉಲ್ಟಾ ಇಟ್ಕೊಂಡು ಪೈಪಿಂಗ್ ಪೀಸ್ನು ಕೂಡ ಈ ರೀತಿ ಉಲ್ಟಾ ಮಾಡಿಕೊಂಡು 1/4 ಇಂಚು ಎಕ್ಸ್ಟ್ರಾ ಬಟ್ಟೆ ಬಿಟ್ಟು ಈ ರೀತಿ stitching ಮಾಡ್ಕೊಳ್ಳಿ ಫ್ರೆಂಡ್ಸ್. ರೌಂಡ್ ಶೇಪ್ ಇರೋ ತಾವು ನಿಧಾನವಾಗಿ stitching ಹಾಕಿ. ನೋಡಿ, ಇದೇ ರೀತಿ ಚಿಕ್ಕದಾಗಿ ನಿಧಾನವಾಗಿ stitching ಕೊಡಿ. stitching ಆದಮೇಲೆ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿ ತೆಗೆದುಬಿಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ಪೈಪಿಂಗ್ ಕೊಟ್ಟರೆ ಈ ರೀತಿ ಚಿಕ್ಕದಾಗಿ ಬರಬೇಕು. ಇದನ್ನು ಈ ರೀತಿ ಒಳಗಡೆ ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲೆ ನಿಧಾನವಾಗಿ stitching ಮಾಡಿ. ಪೈಪಿಂಗ್ ಬಟ್ಟೆನ ರೌಂಡ್ ಶೇಪ್ ಇರೋ ಕಡೆ ಈ ರೀತಿ ಕಚ್ ಮಾರ್ಕ್ ಹಾಕ್ಕೊಳ್ಳಿ. ಏನಕ್ಕೆ ಅಂದರೆ ಅದು ಟರ್ನ್ ಓವರ್ ಆಗಲ್ಲ, ಪೈಪಿಂಗ್ ನೀಟಾಗಿ ಬರಲ್ಲ, ಅದಕ್ಕೋಸ್ಕರ ಈ ರೀತಿ ಕಚ್ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಿಧಾನವಾಗಿ ಚಿಕ್ಕದಾಗಿ ಪೈಪಿಂಗ್ ಕೊಟ್ಕೊಂಡು ಬನ್ನಿ. ಗ್ರೀನ್ ಪೀಸ್ ಮೇಲೆ stitching ಹಾಕಬೇಡಿ. ಬ್ಲೌಸ್ ಪೀಸು ಮತ್ತು ಪೈಪಿಂಗ್ ಪೀಸು ಇದ್ರ ಮಧ್ಯ ಸೆಂಟ್ರಿಗೆ stitching ಕೊಡಿ ಫ್ರೆಂಡ್ಸ್. ಪೈಪಿಂಗ್ನ ಚಿಕ್ಕದಾಗಿ ಮಾಡಿಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಂಡು ಫೋಲ್ಡ್ ಮಾಡ್ಕೊಂಡು ನಿಧಾನವಾಗಿ ರೌಂಡ್ ಶೇಪ್ ಇರೋ ಕಡೆ ನಿಧಾನವಾಗಿ ಟರ್ನ್ ಮಾಡಿಕೊಂಡು ಈ ರೀತಿ stitching ಮಾಡ್ತಾ ಬನ್ನಿ.
ನೋಡಿ, ಈ ರೀತಿ stitching ಆದಮೇಲೆ ಎಕ್ಸ್ಟ್ರಾ ಇರೋ ಬಟ್ಟೆನ ಈ ರೀತಿ ತೆಗೆದ್ಬಿಡಿ ಫ್ರೆಂಡ್ಸ್. ನೋಡಿ, ಇವಾಗ ಪೈಪಿಂಗು ಯಾವ ರೀತಿ ನೀಟಾಗಿ ಬಂದಿದೆ ಅಂತ ತುಂಬ ಕ್ಲಿಯರ್ ಆಗಿದೆ. ಒಳಗಡೆ ಬಟ್ಟೆನೂ ಕೂಡ ನೀಟಾಗಿ ಬಂದಿದೆ ಫ್ರೆಂಡ್ಸ್, ಸ್ವಲ್ಪನೂ ಹೆಚ್ಚು ಕಮ್ಮಿ ಆಗಿಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿ ನಾನು ಬ್ಲೌಸ್ಗಳಿಗೆ ಪೈಪಿಂಗ್ನ ಈ ರೀತಿ ಕೊಡ್ತೀನಿ. ಇದು ಗ್ರೀನ್ ಸ್ಯಾರಿ, ಗ್ರೀನ್ ಸ್ಯಾರಿನ ಗ್ರೀನ್ ಪೈಪಿಂಗ್ ಕೊಟ್ಟಿದ್ದೀನಿ.